One B H K flat ನೀವೇನಾರ ಬೇಕು ಅಂತ ಅಂದರೆ ಕೆಳಗಡೆ ಲಿಂಕ್ ಹಾಕಿರ್ತೀನಿ ನೋಡಿ. ಆ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಲಿಂಕ್ ಇರುತ್ತೆ. ನೀವು ಅದು ನೋಡ್ಕೊಂಡು ಟೈಪ್ ಮಾಡ್ಕೊಂಡು ಆ, ಪ್ರತಿಯೊಂದು ಡೀಟೇಲ್ ತಿಳಿಸ್ಕೋಬೋದು. ನಿಮಗೆ ಸಂಪರ್ಕ ಏನಾರು ಬೇಕಾದರೆ ನಿಮ್ಮ ಸ್ಕ್ರೀನ್ ಮೇಲೂ ನಾನು ತೋರಿಸ್ತಾ ಇದ್ದೀನಿ. ಈ ಆ, ಎಲ್ಲ ಡೀಟೇಲ್ಸ್ ಇಲ್ಲಿರುತ್ತೆ. ಅಡ್ರೆಸ್ಸು, ಕಾವೇರಿ ಭವನ್ ಅಡ್ರೆಸ್ಸು ಮತ್ತು ಫೋನ್ ನಂಬರು ಎಲ್ಲ ಪ್ರತಿಯೊಂದು ಇಲ್ಲ ಡೀಟೇಲ್ಸ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. One B H K flat ಬೆಂಗಳೂರಿನವರು ಇಚ್ಛೆ ಪಟ್ಟರೆ ಈ ನೀವು ಅರ್ಜಿ ಸಲ್ಲಿಸಿ. ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಬೆಂಗಳೂರು ನಿವಾಸಿಗಳಿಗೆ ರಾಜ್ಯ ಸರ್ಕಾರದಿಂದ ಏನು one B H K flat ಮತ್ತು two B H K flat ನಿರ್ಮಾಣ ಆಗ್ತಾ ಇದಾವೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಫ್ರೆಂಡ್, ಇದ್ರ ಬಗ್ಗೆ ಆ, ಸಾಕಷ್ಟು ಜನ ಇಲ್ಲಿ ನಾವು ಯಾವ ರೀತಿ ತಗೊಳ್ಳೋದು, ಏ- ಎಷ್ಟು ಅಮೌಂಟ್ ಎಲ್ಲ ಕೇಳಿದ್ರಿ. ಫ್ರೆಂಡ್, ನಾನು ಪಾರ್ಟ್ ಒನ್, ಪಾರ್ಟ್ ಟೂನಲ್ಲಿ ನಿಮಗೆ ಎಲ್ಲ ವಿಷಯ ತಿಳಿಸಿದೆ. ಪಾರ್ಟ್ ಒನ್ನಲ್ಲಿ ಯಾವ ರೀತಿ ತಗೊಬೇಕು ಮತ್ತು ಇದು ಆ, ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅನ್ನೋದು, ರೇಟ್ ಬಗ್ಗೆ ನಿಮಗೆ ಎಲ್ಲ ಸಂಪೂರ್ಣವಾಗಿ ನಾನು ವಿವರ ಕೊಟ್ಟಿದ್ದೆ. ಪಾರ್ಟ್ ಟೂನಲ್ಲಿ ರೇಟ್ ಎಷ್ಟಿರುತ್ತೆ, bank E M I loan ಎಷ್ಟು ಕೊಡ್ತಾರೆ ನಮಗೆ, ಮತ್ತು ಬ್ಯಾಂಕ್ ಪ್ರೊಸೆಸ್ ಯಾವ ಥರ ಇರುತ್ತೆ, ಎಲ್ಲ ಸಂಪೂರ್ಣವಾಗಿ ನಿಮಗೆ ಪಾರ್ಟ್ ಟೂನಲ್ಲಿ ಕೊಟ್ಟಿದ್ದೆ. ಈಗ ಪಾರ್ಟ್ ತ್ರೀನಲ್ಲಿ ಬೆಂಗಳೂರಿನಲ್ಲಿ ಯಾವ ಯಾವ ಜಾಗದಲ್ಲಿ ಇದು ನಿರ್ಮಾಣ ಆಗ್ತಾ ಇದ್ದಾವೆ ಆ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು, ಆ two B H A next details ನಿಮ್ಗೆ ಹೇಳ್ತೀನಿ. One B H A flat ಬೆಂಗಳೂರಿನಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಇವು ನಿರ್ಮಾಣ ಆಗ್ತವೆ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಮತ್ತು ಅದಕ್ಕಿಂತ ಮುಂಚೆ ಇನ್ನೂ ಒಂದು ವೀಡಿಯೋ ನೋಡ್ತಿದ್ದಂಗೆ ಅಮೌಂಟ್ ಎಷ್ಟಾಗುತ್ತೆ ಸರ್ ಅಂತ ಕಮೆಂಟ್ ಹಾಕ್ಬಿಡ್ತೀರ, ನೆಕ್ಸ್ಟ್ ವೀಡಿಯೋ ನೀವು ನೋಡಲ್ಲ. ಹಾಗಾಗಿ ರೇಟು ಒಂದೇ ಸರಿ ನಿಮಗೆ ತಿಳಿಸ್ಬಿಡ್ತೀನಿ ನೋಡಿ. ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆ, ಈಗ ಸರ್ಕಾರ ನಿಗದಿಪಡಿಸಿದೆ ಏನು ಒನ್ ಬಿ ಎಚ್ ಫ್ಲ್ಯಾಟು ಹೊಸ ಹೊಸ ದರದಲ್ಲಿ. ನೆಕ್ಸ್ಟ್ ನಿಮಗೆ ಏನು ಸಬ್ಸಿಡಿ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ, ಆ ಸಬ್ಸಿಡಿ ಹೊರತುಪಡಿಸಿ ಜನರಲ್ ಕ್ಯಾಟಗರಿ ಸಾಮಾನ್ಯ ವರ್ಗದವರಿಗೆ ಇದು ಹತ್ತುವರೆ ಲಕ್ಷ ಬೀಳುತ್ತೆ. ಆ, ಅದೇ ಥರ ಎಸ್ ಸಿ ಎಸ್ ಟಿ ಅವರಿಗೆ ಸಬ್ಸಿಡಿ ಹೊರತುಪಡಿಸಿ ಎಲ್ಲ ಆ, ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಇದು ಅಮೌಂಟು ಬೀಳುತ್ತೆ. ಇಷ್ಟು ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ತಾಳೋದು, ಅರ್ಜಿ ಹಾಕೋದು ಯಾವ ರೀತಿ ಎಲ್ಲ ನಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಇದೆ. ಆ ಪಾರ್ಟ್ ಒನ್, ಪಾರ್ಟ್ ಟು ಅಂತ ಇರುತ್ತೆ, ಅದ್ರಲ್ಲಿ ನೋಡ್ಕೋಬೋದು. ಇದು Part Three. ಬೆಂಗಳೂರಿನಲ್ಲಿ ಯಾವ ಯಾವ ಜಾಗದಲ್ಲಿ ಇದು ಕಟ್ತಾ ಇದ್ದಾರೆ ಅನ್ನೋದು ನಾವು ನೋಡೋಣ. ಫ್ರೆಂಡು, ಬೆಂಗಳೂರಿನಲ್ಲಿ ಸುಮಾರು ಆ, ಒಂದು ಜಾಗದಲ್ಲಿ ಕಟ್ತಾರೆ ಅನ್ನೋ ಒಂದೊಂದೇ ವಿಷಯ ನಿಮಗೆ ತಿಳಿಸ್ಬಿಡ್ತೀನಿ. ಆ, ಮೊದಲಿಗೆ ಆನೇಕಲ್ ಕ್ಷೇತ್ರದಲ್ಲಿ ಕಟ್ತಾರೆ. ಆನೇಕಲ್ಲಲ್ಲಿ ಯಾವ್ಯಾವ ಜಾಗ ಅಂತ ನೆಕ್ಸ್ಟ್ ನಿಮಗೆ ಹೇಳ್ಬಿಡ್ತೀನಿ. ಆನೇಕಲ್ಲು ಮತ್ತು ಕೃಷ್ಣರಾಜಪುರಂ ಅಂದರೆ ಕೆ ಕೆ ಆರ್ ಪುರಮು, ಆ, ದಾಸರಳ್ಳಿ, ಮತ್ತು ಬೆಂಗಳೂರು ದಕ್ಷಿಣ, ಅದೇ ಥರ ಬ್ಯಾಟರಾಯನಪುರ, ನೆಕ್ಸ್ಟ್ ನೋಡೋದಾದರೆ ಮಹದೇವಪುರ, ಯಲಹಂಕ, ಯಶವಂತಪುರ ಕ್ಷೇತ್ರ. ಇಷ್ಟು ಕ್ಷೇತ್ರದಲ್ಲಿ ಸ ಕಟ್ತಾ ಇದ್ದಾರೆ. ಸುಮಾರು ನಲವತ್ತಾರು ಸಾವಿರ ಚಿಲ್ಲರೆ ಮನೆಗಳು ಇಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಹದಿನಾಲ್ಕು ಫ್ಲೋರು ನಿರ್ಮಾಣ ಆಗ್ತವೆ ಮತ್ತು ಎಂಟು ಫ್ಲೋರಲ್ಲಿ ನಿರ್ಮಾಣ ಆಗ್ತವೆ. ಅದೇ ಥರ ಜಿ ಪ್ಲಸ್ ತ್ರೀ ಹಂತದಲ್ಲಿ ನಿರ್ಮಾಣ ಆಗ್ತವೆ. ಅಂದರೆ ಹದಿನಾಲ್ಕು ಫ್ಲೋರು, ಎಂಟು ಫ್ಲೋರು, ಮೂರು ಫ್ಲೋರಲ್ಲಿ ಅತಿ ಹೆಚ್ಚು ನಿರ್ಮಾಣ ಆಗ್ತಾ ಇದ್ದಾವೆ ಅಂತಲೇ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ನಿಮಗೆ ಹದಿನಾಲ್ಕು ಫ್ಲೋರಲ್ಲಿ ಹ್ಯಾಂಡಿಕ್ಯಾಪ್ಟರ್ಗೆ ಗ್ರೌಂಡ್ ಫ್ಲೋರಲ್ಲಿ ಇಲ್ಲಿ ಕೊಡ್ತಾರೆ. ಈಗ ಯಾವ್ಯಾವ ಕ್ಷೇತ್ರ ಅಂತ ನಿಮಗೆ ಇಲ್ಲಿ ತಿಳಿಸಿದ್ರಿ. ಮತ್ತು ಇಲ್ಲಿ ಆನೇಕಲ್ಲಲ್ಲಿ ಯಾವ ಯಾವ ಜಾಗದಲ್ಲಿ ಇದು ಕಟ್ತಾ ಇದೆ ಫ್ಲ್ಯಾಟು ರೆಡಿಯಾಗಿದ್ದವು ಸಹ ಕಟ್ತಾ ಇದ್ದಾರೆ. ಎರಡು ಸಹ ಇಲ್ಲಿ ಮಿಕ್ಸಲ್ಲಿದೆ ನೋಡಿ. ಆನೇಕಲ್ ಕ್ಷೇತ್ರದಲ್ಲಿ ನಾವು ತಗೊಂಡಾಗ ಆನೇಕಲ್ ಗ್ರಾಮಾಂತರದಲ್ಲಿ ಮತ್ತು ಕೂಗೂರು ಮತ್ತು ಗೂಳಿಮಂಡಲ ಇಷ್ಟು. ಆನೇಕಲ್ ಕ್ಷೇತ್ರದಲ್ಲಿ ಚಿಕ್ಕನಹಳ್ಳಿ, ಕಮ್ಮನಹಳ್ಳಿ ಮತ್ತು ಲಿಂಗಾಪುರ, ಈ ಡೀಟೇಲ್ಸು ಇದನ್ನು ಸಹ ಆನೇಕಲ್ಲಲ್ಲಿ ಇಷ್ಟು ಸೇರ್ಪಡೆ ನೋಡ್ತಾರೆ. ಟೋಟಲ್ಲು ಇಷ್ಟು ಆನೇಕಲ್ಲಲ್ಲಿ ಕಟ್ತಾ ಇದ್ದಾರೆ one B H F flat ಅಂತ ನಿಮಗೆ ತಿಳಿಸ್ತೀನಿ. ಜಾಗದಲ್ಲಿ ಇಲ್ಲಿ ಒನ್ ಬಿ ಎಚ್ ಎಫ್ ಫ್ಲ್ಯಾಟ್ಗಳು ಮೂರು ಕ್ಷೇತ್ರದಲ್ಲಿ ಇಲ್ಲಿ ಕಟ್ತಾ ಇದ್ದಾರೆ ಆನೇಕಲ್ಲಲ್ಲಿ. ನೆಕ್ಸ್ಟ್ ಬಂದರೆ ಕೃಷ್ಣರಾಜಪುರಂ, ಏನು ಕೆ ಆರ್ ಪುರಂ ಅಂತ ಕರೀತಾರಲ್ಲ, ಆ ಜಾಗದಲ್ಲಿ ಕಟ್ತಿರುವಂಥ ಜಾಗ ಆ ಕ್ಯಾಸನಹಳ್ಳಿ ಮತ್ತು ಹೊರಮಾವು ಅಗ್ರಹಾರ ಮತ್ತು ಹೊರಮಾವು ಏಯ್ಟ್ ಟು ಅನ್ನೋದರಲ್ಲಿ ಇಲ್ಲಿ ಕಟ್ತಾ ಇದ್ದಾರೆ ಕೆ ಆರ್ ಪುರಮಲ್ಲಿ. ಅದೇ ನೆಕ್ಸ್ಟು ಯಾವ ಜಾಗ ಅಂದರೆ ದಾಸರಳ್ಳಿ. ನೋಡಿ, ದಾಸರಳ್ಳಿಲಿ ಗಾಣಿಗರಳ್ಳಿಲಿ ಕಟ್ತಾ ಇದ್ದಾರೆ. ಅದ ನಂತರ ಸೆಟ್ಟಿಹಳ್ಳಿಲಿ ಕಟ್ತಾ ಇದ್ದಾರೆ. ಇವು ಎರಡು ಜಾಗದಲ್ಲಿ ಇಲ್ಲಿ ದಾಸರಳ್ಳಿ ಕ್ಷೇತ್ರದಲ್ಲಿ ಕಟ್ತಾ ಇದ್ದಾರೆ. ಗಾಣಿಗರಳ್ಳಿ ಮತ್ತು ಸೆಟ್ಟಿಹಳ್ಳಿಯಲ್ಲಿ ಇವೆರಡು ಕ್ಷೇತ್ರದಲ್ಲಿ ಕಟ್ತಾ ಇದ್ದಾರೆ. ನೆಕ್ಸ್ಟ್ ಬೆಂಗಳೂರು ದಕ್ಷಿಣ ವಲಯಕ್ಕೆ ನಾವು ಬಂದಾಗ ಅಲ್ಲಿ ಯಾವ್ಯಾವ ಜಾಗ ಅಂದರೆ ಜೆ ಬಿಗಿಪುರ ಮತ್ತು ದೊಡ್ಡ ನಾಗಮಂಗಲದಲ್ಲಿ ಇಲ್ಲಿ ಕಟ್ತಾರೆ. ಬೆಂಗಳೂರು ದಕ್ಷಿಣ ವಲಯದಲ್ಲಿ ಜೆ ಬಿಗಿಪುರ ಮತ್ತು ದೊಡ್ಡ ನಾಗಮಂಗಲದಲ್ಲಿ ಇಲ್ಲಿ ಕಟ್ತಾ ಇದ್ದಾರೆ. ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ ನನಗೆ. ನೆಕ್ಸ್ಟು ನೋಡೋದಾದರೆ ಇಷ್ಟು ನಿಮಗೆ ಇಲ್ಲಿ ತಿಳಿಸ್ತಾ. ನೆಕ್ಸ್ಟ್ ನೋಡೋದಾದರೆ ಬ್ಯಾಟರಾಯನಪುರ. ಈ ಬ್ಯಾಟರಾಯನಪುರದಲ್ಲಿ ಯಾವ ಜಾಗದಲ್ಲಿ ಅಂತ ನಿಮಗೆ ತಿಳಿಸ್ತೀನಿ ನೋಡಿ. ಕಾಟ್ಕೇನಹಳ್ಳಿ, ಇಲ್ಲಿ ಕಾಟ್ಕೇನಹಳ್ಳಿ, ಗೊಲ್ಲಹಳ್ಳಿ ಮತ್ತು ನವರತ್ನ ಅಗ್ರಹಾರ ಮತ್ತು ಬೈಯಪ್ಪನಹಳ್ಳಿ ಮತ್ತು ಬೊಯ್ಲಹಳ್ಳಿ ಇಷ್ಟು ಜಾಗದಲ್ಲಿ ಇಲ್ಲಿ ಕಟ್ತಾ ಇದ್ದಾರೆ. ಸುಮಾರು ಒಂದು ಐದು ಕಡೆ ಇಲ್ಲಿ, ನಾಲ್ಕು ಕಡೆ, ಐದು ಕಡೆ ಇಲ್ಲಿ ಕಟ್ತಾಯಿದ್ದಾರೆ. ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಕಡಿಗೇನಹಳ್ಳಿ, ಗೊಲ್ಲಹಳ್ಳಿ, ನವರತ್ನ ಅಗ್ರಹಾರ, ಬೈಯಪ್ಪನಹಳ್ಳಿ ಮತ್ತು ಬೈಲಹಳ್ಳಿಯಲ್ಲಿ ಇಲ್ಲಿ ಕಟ್ತಾ ಇದ್ದಾರೆ. ಇಷ್ಟು ಕ್ಷೇತ್ರದಲ್ಲಿ ಕಟ್ತಾರೆ. ನೆಕ್ಸ್ಟು ಮಹದೇವಪುರ. ಮಹದೇವಪುರದಲ್ಲಿ ನಾವು ನೋಡೋದಾದರೆ ಒಂದೇ ಜಾಗ ಮಹದೇವಪುರದ ಹತ್ರ, ಅದು ಬಿದ್ರಹಳ್ಳಿಯಲ್ಲಿ ಕಟ್ತಾ ಇದ್ದಾರೆ ಒಂದು ಬಿ ಎಚ್ ಎ. ನಾನು ಹೇಳ್ತಾ ಇರೋದೆಲ್ಲ ಆ ಒನ್ ಬಿ ಎಚ್ ಎ ಫ್ಲಾಟ್ಗಳು ಮಾತ್ರ. ನಿಮಗೆ ಟು ಬಿ ಎಚ್ ಎ confuse ಮಾಡಿಸ್ಬಿಡಿ, ಒಂದು ಬಿ ಎಚ್ ಎ ಮಾತ್ರ ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ನೆಕ್ಸ್ಟ್ ಯಲಹಂಕ ಕ್ಷೇತ್ರ ನೋಡಿ. ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಹೈಯೆಸ್ಟು ಅಂತಂದರೆ ಯಲಹಂಕ ಕ್ಷೇತ್ರ ಅಂತಲೇ ಹೇಳೋದು. ಯಲಹಂಕ ಮತ್ತು ಯಶವಂತಪುರ ಕ್ಷೇತ್ರದಲ್ಲಿ ಹೈಯೆಸ್ಟು ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದೆ. ಇದು ಸಾಕಷ್ಟು ಕಡೆ, ಒಂದು ಸುಮಾರು ಇಪ್ಪತ್ತು ಕಡೆ ಯಲಹಂಕ ಕ್ಷೇತ್ರದಲ್ಲಿ ಇದು ನಿರ್ಮಾಣ ಆಗ್ತವೆ. ಅವು ಒಂದೊಂದೇ ಒಂದೊಂದೇ ನಿಮಗೆ ತಿಳಿಸ್ಕೊಡ್ತೀನಿ. ಯಲಹಂಕ ಕ್ಷೇತ್ರದಲ್ಲಿ ಯಾವ್ಯಾವ ಜಾಗ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅಗ್ರಹಾರಪಾಳ್ಯ ಮತ್ತು ಅಗ್ರಹಾರಪಾಳ್ಯ ಟೂ ನೈನು, ಇಡ್ಕಲ್ಪುರ, ಅದೇ ಥರ ಕಡತನಮಲೆ ಮತ್ತು ಕುಕ್ನಳ್ಳಿ, ಕುಕ್ನಳ್ಳಿ ಟೂ ಐತೆ, ಮತ್ತು ಕೊಲವನ ರಾಯನಹಳ್ಳಿ, ಗೋವಿಂದಪುರ, ಗೌಡ್ರಹಳ್ಳಿ, ತಮ್ಮನರಸನಹಳ್ಳಿ, ತೋಟಗೆರೆ, ನಾಗದಾಸರಹಳ್ಳಿ, ಪಿಳ್ಳಳ್ಳಿ, ಬಿಳಿಜಾಜಿ, ಮಲ್ಲಸಂದ್ರ, ಮುದಕದಹಳ್ಳಿ, ಸಾದೇನಹಳ್ಳಿ, ಉಣ್ಣಿಗೆರೆ. ಫ್ರೆಂಡ್, ಇಷ್ಟು ಕ್ಷೇತ್ರದಲ್ಲಿ ಒಂದು ಇಪ್ಪತ್ತು ಕಡೆ ಇಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ಬರ್ತವೆ. ಅತಿ ಹೆಚ್ಚು ಯಲಹಂಕ ಕ್ಷೇತ್ರದಲ್ಲೂ ಅರ್ಜಿ ಸಲ್ಲಿಸ್ಕೊಂಡು ನೀವು ಫ್ಲ್ಯಾಟ್ ತಗೊಳ್ಳೋಂಥವ್ರು ನೀವು ತಗೋಬೋದು. ನೆಕ್ಸ್ಟ್ ನೋಡೋದಾದರೆ ಯಶವಂತಪುರ ಕ್ಷೇತ್ರ. ಫ್ರೆಂಡ್, ಇಲ್ಲಿ ಯಶವಂತಪುರ ಕ್ಷೇತ್ರದಲ್ಲೂ ಸಹ ಸುಮಾರು ಒಂದು ಎಂಟು ಒಂಬತ್ತು ಕಡೆ ಇಲ್ಲಿ ಯಶವಂತಪುರ ಕ್ಷೇತ್ರದಲ್ಲಿ ಸಾಕಷ್ಟು ಕಡೆ ಯಶವಂತಪುರದಲ್ಲಿ ಸುಮಾರು ಅಲ್ಲಲ್ಲಿ ಜಾಗದಲ್ಲೆಲ್ಲ ನಿರ್ಮಾಣ ಆಗ್ತಾ ಇದ್ದಾವೆ. ಕೆಲವು ಕಡೆ ನಿರ್ಮಾಣ ಆಗಿದ್ದಾವೆ. ಆ ಚಿಕ್ಕಲ್ಲೂರು, ರಾಂಪುರ ಫುಲ್ ಎಲ್ಲ ಸ್ಟಡಿ ರೆಡಿಯಾಗಿ ಅಲ್ಲೂ ಆಗಿದೆ. ದೇವಂಜೇರಲ್ಲೂ ದೇವಗೆರೆಯಲ್ಲೂ ಸಹ ಒಂದು ಬ್ಲಾಕ್ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ರಿಜಿಸ್ಟ್ರೇಷನ್ ಸಹ ಕರೆದಿದ್ದಾರೆ. ಈಗ ಯಾವ್ಯಾವ ಕ್ಷೇತ್ರದಲ್ಲಿ ನಿಮಗೆ ನೋಡೋದಾದರೆ ಯಶವಂತಪುರ ಕ್ಷೇತ್ರದಲ್ಲಿ ನೋಡಿ, ಯಶವಂತಪುರ ಕ್ಷೇತ್ರದಲ್ಲಿ ಕೆಂಚನಾಪುರ, ಚಿಕ್ಕಲ್ಲೂರು ರಾಂಪುರ, ಚಿನ್ನಕುರ್ಚಿ ಮತ್ತು ದೇವಗೆರೆ ಒಂದು, ದೇವಗೆರೆ ಟು, ನೆಲಗುಳಿ ಭಾಗ ಟು, ನೆಲಗುಳಿ ಭಾಗ ತ್ರೀ, ಅದೇ ಥರ ಪುಂಗರಾಮನಹಳ್ಳಿ ಮತ್ತು ಮುದ್ ಮುದ್ದಯ್ಯನ ಪಾಳ್ಯ, ಇಷ್ಟು ಜಾಗದಲ್ಲಿ ಯಶವಂತಪುರ ಕ್ಷೇತ್ರದಲ್ಲಿ ಇಲ್ಲಿ one B H A flat ನಿರ್ಮಾಣ ಆಗ್ತಾಯಿದೆ. ಫ್ರೆಂಡ್, ನಿಮಗೆ ಎಲ್ಲ ಟೋಟಲ್ಲಾಗಿ ತಿಳಿಸಿದ್ದೀನಿ. ಒನ್ ಬಿ ಎಚ್ ಎ ಫ್ಲ್ಯಾಟ್ದು ಪ್ರತಿಯೊಂದು ಯಾವ್ಯಾವ ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿ ನಿರ್ಮಾಣ ಆಗ್ತವೆ ಅನ್ನೋದು, ಎಷ್ಟೆಷ್ಟು ಫ್ಲ್ಯಾಟು ಇಲ್ಲಿ ನಿರ್ಮಾಣ ಆಯ್ತವೆ ಅಂತ ನಾನು ಸ್ಕ್ರೀನಲ್ಲಿ ನಿಮಗೆ ತೋರಿಸ್ತಾ ಇದ್ದೆ. ಹಾಗಾಗಿ ನೀವು ತಳ ಅಂತ ಇಚ್ಛಿಸೋವಂಥವ್ರು ತಗೊಬೋದು. ಈಗ ಸಾಕಷ್ಟು ಕಡೆ ಕೆಲವು ಕಡೆ ಬುಕ್ ಆಗಿರ್ತವೆ. ಯಾಕಂದರೆ ಇದು ಸುಮಾರು ಒಂದು ನಾಲ್ಕು ವರ್ಷದಿಂದನೂ ಅರ್ಜಿ ಕರೆದಿದ್ದಾರೆ. ಸುಮಾರು ಮೂರು ಮೂರು ವರ್ಷ ಆಯಿತು ಇದು ಹತ್ತತ್ರ ಅರ್ಜಿ ಕರೆದು. ಸುಮಾರು ಜನ ಐವತ್ತು ಸಾವಿರ ಕಟ್ಟಿರೋರು ಇದ್ದಾರೆ, ಒಂದು ಲಕ್ಷ ರೂಪಾಯಿ ಕಟ್ಟಿರೋರು ಇದ್ದಾರೆ. ಆ ಫ್ಲ್ಯಾಟ್ಗಳು ಇನ್ನೂ ಕೆಲವ್ರಿಗೆ ಕೊಟ್ಕೊಂಡು ಈಗ ಬರ್ತಾ ಇದ್ದಾರೆ, ಇನ್ನೊಬ್ರಿಗೆ ಇನ್ನೂ ರೆಡಿ ಆಗ್ತಾ ಇದೆ, ಇನ್ನೂ ಕೆಲವು ಕಡೆ ಹಂಗೆ ಸ್ಟಾಪ್ ಆಗಿದ್ದಾವೆ, ಕೆಲಸ ನಿಲ್ಲಿಸಿದ್ದಾರೆ. ಇವೆಲ್ಲ ನೋಡ್ಕೊಂಡು ನೀವು ಅಲ್ಲಿ ತಗೊಬೋದು. ಒಟ್ಟಿನಲ್ಲಿ ವಿಷಯ ಎಲ್ಲ ನಾವು ಸಂಪೂರ್ಣವಾಗಿ ಡೀಟೇಲ್ಸ್ ಕೊಟ್ಟಿರ್ತೀನಿ. ಇದು ಸರ್ಕಾರದ ಯೋಜನೆ.
ಇದು ಸರ್ಕಾರದ ಯೋಜನೆ ಆದ್ದರಿಂದ ಇಲ್ಲಿ ಯಾರು ಮಧ್ಯಂತ ವಯಸ್ಸು ಅಂತಾರೆ ಇಲ್ಲಿ ನೀವು ಹೋಗಬೇಡಿ. ನೇರವಾಗಿ ನೀವು ನಿಮ್ಮ ನಾನು ಸ್ಕ್ರೀನ್ ಮೇಲೆ ಲಿಂಕು ಸಹ ಕೊಟ್ಟಿರ್ತೀನಿ, ಪ್ರತಿಯೊಂದು ನಿಮಗೆ ಡೀಟೇಲ್ಸ್ ಕೊಟ್ಟಿರ್ತೀನಿ. ಆ ಲಿಂಕಲ್ಲಿ ನೋಡ್ಕೊಂಡು ನಿಮ್ಗೆ ಪ್ರತಿಯೊಂದು ಅಲ್ಲಿ ವಿವರ ಎಲ್ಲ ಸಿಗುತ್ತೆ, ಫೋನ್ ನಂಬರ್ ಸಿಗುತ್ತೆ, ಆ ಫ್ಲಾಟ್ ಬುಕ್ಕಿಂಗು ಅರ್ಜಿ ಮಾಡೋದು ಯಾವ ರೀತಿ ಎಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಹೋಗ್ಬಿಟ್ರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಅಲ್ಲಿ ಸಿಗುತ್ತೆ. ಹೊಸ್ದಾಗಿ ನೋಡೋ ಅಂಥವ್ರಿಗೆ ಇದು ನಾನು ಒಂದು ನಿಮಗೆ ಯಾವ ರೀತಿ ನಾವು ತಾಳೋದು, ಯಾವ ರೀತಿ ಯಾವ ರೀತಿ ನಾವು ಕೊಂಡ್ಕೋಬೇಕು ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. One B H K flat, two B H K flat ಸದ್ಯದಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಇದ್ರ ಬಗ್ಗೆ ಅಂತ ನಾನು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಇದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮಗೆ ಏನೇ ಡೌಟ್ ಇದ್ದರೆ ಕಮೆಂಟಲ್ಲಿ ನೀವು ಹಾಕಿ. ಕಮೆಂಟಲ್ಲಿ ಆಗಲಿಲ್ಲ ಅಂದರೆ ಒಂದೊಂದು ಸರಿ ವೀಡಿಯೋದಲ್ಲೇ ನಿಮ್ಮ ಕಮೆಂಟ್ಗಳು ನಿಮ್ಮ ಹೆಸರು ಓದಿ ನಾನು ವಿಷಯ ತಿಳಿಸ್ತೀನಿ ಅಂತ ನೀವು ಸಹ ತಿಳಿಸ್ತೀನಿ. ಇಷ್ಟು ನಿಮಗೆ ಸದ್ಯಕ್ಕೆ ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ ಸಂಪೂರ್ಣವಾಗಿ ಪಾರ್ಟ್ ತ್ರೀನಲ್ಲಿ ಮುಗಿಸಿದ್ದೀನಿ. ಇನ್ನೂ ಈ ಹೇಳೋಂಥ ವಿಷಯ ಅಷ್ಟೇನಿಲ್ಲ. ಇಲ್ಲಿಗೆ one B H A flat ನಿಮಗೆ ಆ ಕ್ಲೋಸ್ ಆಯಿತು. ಮತ್ತು two B H A flat ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನಾನು ಮಾಹಿತಿ ಕೊಡ್ತೀನಿ ನಾನು ಸ್ವಲ್ಪದಲ್ಲೇ. ಯಾವ ರೀತಿ ತಗೊಳ್ಳೋದು two B H A flat, ಆವಾಗ ರೇಟ್ ಎಷ್ಟಿತ್ತು, ಈಗ ಯಾವ ರೀತಿ ರೇಟ್ ಆಗಿದೆ ಅನ್ನೋದು ನಿಮಗೆ ಎಲ್ಲ ವಿವರ ಸಂಪೂರ್ಣವಾಗಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ ಫ್ರೆಂಡ್ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.